Thumbay ಗ್ರೂಪ್ನ ಇಪ್ಪತ್ತೆಂಟನೆಯ ವಾರ್ಷಿಕ ಸಮಾರಂಭವು ಇತ್ತೀಚೆಗೆ ಅಜ್ಮಾನಿನ ತುಂಬೆ ವಸತಿ ಸಭಾಂಗಣದಲ್ಲಿ ಬಹಳ ಅದ್ದೂರಿಯಾಗಿ ನೆರವೇರಿತು. ಸಮಾಜದ ವಿವಿಧ ಸಂಘಟನೆಗಳ ನೂರಾರು ಮಂದಿ ಪಾಲ್ಗೊಂಡ ಕಾರ್ಯಕ್ರಮದಲ್ಲಿ ತುಂಬೆ ಗ್ರೂಪ್ನ ನಿರ್ದೇಶಕರು, ಸ್ಥಾಪಕಾಧ್ಯಕ್ಷರೂ ಆದ ಡಾಕ್ಟರ್ ತುಂಬೆ ಮೊಯ್ದೀನ್ ರವರು ಆಮಂತ್ರಿತರನ್ನ ಅದ್ದೂರಿಯಾಗಿ ಸ್ವಾಗತಿಸಿದರು. ಮುಖ್ಯ ಅತಿಥಿಯಾಗಿ karnataka ವಿಧಾನಸಭಾಧ್ಯಕ್ಷರಾದ ಶ್ರೀ ಯು ಟಿ ಖಾದರ್ ಮತ್ತು ಕಾನ್ಸುಲ್ ಜನರಲ್ ಡಾಕ್ಟರ್ ಶ್ರೀ ಸತೀಶ್ ಕುಮಾರ್ ಶಿವನ್ ಉಪಸ್ಥಿತರಿದ್ದರು. ಇಪ್ಪತ್ತೆಂಟು ವರ್ಷಗಳ ಹಿಂದೆ ತುಂಬೆಯ ಚಿಕ್ಕ ಗ್ರಾಮದಿಂದ ಯುಎಇಯ ಅಜ್ಮಾನ್ನ ಮರಳು ಭೂಮಿಗೆ ಬಂದು ತುಂಬೆ ಆಸ್ಪತ್ರೆಯನ್ನ ನಿರ್ಮಿಸಿ ಇಂದು ಅದು ಯುಎಇಯಾದ್ಯಂತ ತನ್ನ ವೈದ್ಯಕೀಯ ಕ್ಷೇತ್ರವನ್ನ ಬೆಳೆಸಿ ಸಾವಿರಾರು ಮಂದಿಗೆ ಉದ್ಯೋಗಾವಕಾಶವನ್ನು ಕಲ್ಪಿಸಿದೆ. ಮಾತ್ರವಲ್ಲ, ಯುಎಇಯ ಹೊರಕ್ಕೂ ತನ್ನ ಸೇವೆಯನ್ನ ಪಸರಿಸುವ ಉದ್ದೇಶದಿಂದ ವಿವಿಧ ದೇಶಗಳಲ್ಲಿ ತುಂಬೆ ಸಂಸ್ಥೆಯನ್ನ ಸ್ಥಾಪಿಸಿದೆ. ಈ ನಿಟ್ಟಿನಲ್ಲಿ ತುಂಬೆ ಮೊಯ್ದೀನ್ ಅವರ ಪ್ರಯತ್ನ ಶ್ಲಾಘನೀಯ ಎಂದು ಅತಿಥಿ ಭಾಷಣದಲ್ಲಿ ಅಂಬಾಸಿಡರ್ ಡಾಕ್ಟರ್ ಸಿವನ್ ಅಭಿಪ್ರಾಯಪಟ್ಟರು. ಸಭಾಧ್ಯಕ್ಷರಾದ ಯುಟಿ ಖಾದರ್ ಮಾತನಾಡಿ, ತುಂಬೆ ಮೊಯ್ದೀನ್ ರವರು ತಾಯ್ನಾಡಿಗೆ ನೀಡುತ್ತಿರುವ ಕೊಡುಗೆಯನ್ನ ಮುಕ್ತ ಕಂಠದಿಂದ ಶ್ಲಾಘಿಸಿದರು. ಕಾರ್ಯಕ್ರಮದಲ್ಲಿ ತುಂಬೆ ಮೊಯ್ದೀನ್ ರವರ ಪುತ್ರ ಅಕ್ಬರ್ ಮೊಯ್ದೀನ್ ತುಂಬೆ ಹಾಗೂ ಅವರ ಇಬ್ಬರು ಮೊಮ್ಮಕ್ಕಳ ಸ್ವಾಗತ ಭಾಷಣ ಸಭಿಕರ ಮನಸೂರೆಗೊಳಿಸಿತು. ಯುಎಇಯ ವಿವಿಧ ಸಂಘಟನೆಗಳಾದ B C F Dubai, Bearys Welfare Forum Abu Dhabi, B C C I ಹಾಗೂ ಕನ್ನಡಪರ ಸಂಘಟನೆಗಳ ಪದಾಧಿಕಾರಿಗಳು ತುಂಬೆ ಮೊಯ್ದೀನ್ ರವರಿಗೆ ಗೌರವಾರ್ಪಣೆ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಕಳೆದ ನಾಲ್ಕು ದಶಕಗಳಿಂದ ಯುಎಇಯಲ್ಲಿದ್ದು ಸಮುದಾಯ ಸೇವೆ ಮಾಡಿರುವ ಹಿರಿಯರಾದ ಬಿಸಿಎಫ್ನ ಅಧ್ಯಕ್ಷರಾದ ಡಾಕ್ಟರ್ ಯೂಸುಫ್ ಹಾಗೂ ಎಂಕೋ ಅಂತಾರಾಷ್ಟ್ರೀಯ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಮಾಲಕರಾದ ಮೊಹಮ್ಮದ್ ಮೀರಾನ್ ಅವರನ್ನು ಸನ್ಮಾನಿಸಲಾಯಿತು.
Today we had a good gathering, mainly to celebrate our twenty-eight years of existence in U A E and also a community gathering to network with all the community members.
ಬಹಳ ಸಂತೋಷದಂತಹ ಸಂಭ್ರಮ. Dakshina kannada ಜಿಲ್ಲೆಯ ತುಂಬೆ ಗ್ರಾಮದಿಂದ ಬಂದು ಈ ಅನಿವಾಸಿ ಕನ್ನಡಿಗರ ಮಧ್ಯೆ, ಅನಿವಾಸಿಗಳ ಮಧ್ಯೆ ಬೇರೂರಿ ನಿಂತುಕೊಂಡು, ಅದರಲ್ಲಿಯೂ ಕೂಡ ವೈದ್ಯಕೀಯ ಶಿಕ್ಷಣವನ್ನು ಮತ್ತು ಸೇವೆಯನ್ನು ನೀಡುವ ಮೂಲಕ ಸಮಾಜವನ್ನು ಬಲಪಡಿಸುವಂತಹ ಕಾರ್ಯದಲ್ಲಿ ತೊಡಗಿಸುವ ತೊಡಗಿಸಿದಂತಹ ಡಾಕ್ಟರ್ ಮೊಯ್ದೀನ್ ಸಾಹೇಬ್ರವರ ಆ ಮಹತ್ತರವಾದ ಶೈಕ್ಷಣಿಕ ಸಾಮಾಜಿಕ ಸೇವೆಯ ಒಂದು ವರ್ಷ ವಾರ್ಷಿಕ ಆಚರಣೆಯ ಕಾರ್ಯಕ್ರಮವಾಗಿತ್ತು ಇವತ್ತು. ಎಲ್ಲ ಸಂಘ ಸಂಸ್ಥೆಗಳು ಕೂಡ ಇದರಲ್ಲಿ ಭಾಗಿಯಾಯಿತು. ನಿಜಕ್ಕೂ ನಾವು ಈ ಸಂದರ್ಭದಲ್ಲಿ ಅಭಿನಂದನೆ ಮಾಡಬೇಕಾದ್ದು ನಮ್ಮ ಡಾಕ್ಟರ್ ಮೊಯ್ದೀನ್ ಸಾಹೇಬರನ್ನು. ಯಾಕೆ ಅಂತ ಹೇಳಿದರೆ ಅವರು ಮಾಡಿದಂತಹ ಈ ಸೇವೆಗಳು ನಿಜಕ್ಕೂ ಅದು ಸಮಾಜಕ್ಕೆ ಅತ್ಯಂತ ಶ್ಲಾಘನೀಯ. ಸರ್ವ ಸಹೃದಯ ಬಾಂಧವರನ್ನು ಒಟ್ಟುಗೂಡಿಸಲಿಕ್ಕೆ ಸಾಧ್ಯವಾಗಲಿ ಅಂತ ಈ ಸಂದರ್ಭ ನಾವು ಹಾರೈಸ್ತಾ ಇದ್ದೀವಿ.
Uh, I would like to take this opportunity to congratulate Doctor Thumbay Moideen, the founder, president of Thumbay Group and the founder patron of Bearys Cultural Forum, for completing successfully twenty-eight years of services in the field of healthcare and hospitality and other industry. We are privileged to have him here and, uh, highly delighted to know that he has built up a big conglomerate in the United Arab Emirates. His services is not only there in the U A E, but Has spread all over the world, including India, in the field of medical education and other services. Let me uh, put on records that Doctor Thumbay Moideen has been very, very uh, uh, excellent individual, disciplined individual, and very soft-spoken individual. And uh, I'm sure this legacy will be continued uh, forever uh, in this particular field. I wish him all the very best uh, for his future endeavor along with all his family members.
Karnataka ದ ಒಂದು ಕರಾವಳಿಯಿಂದ ಬಂದು ಈ ನಮ್ಮ ಮರಳುಗಾಡಿನ ಯು ಎ ಇನ ಅಜ್ಮಾನ್ನಲ್ಲಿ ತಮ್ಮ ಒಂದು ಮೆಡಿಕಲ್ ಯೂನಿವರ್ಸಿಟಿ ಎಸ್ಟಾಬ್ಲಿಷ್ ಮಾಡಿ, ಅದು ಒಂದೇ ಅಲ್ಲ, ಅದು ಅದರದ್ದು ಬೇಕಾದಷ್ಟು ಇಪ್ಪತ್ತು ಸಂಘ ಸಂಸ್ಥೆಗಳ ಅಸೋಸಿಯೇಟ್ ಮಾಡಿ ಇವತ್ತು ಒಂದು ದೊಡ್ಡ ಕುಟುಂಬವನ್ನು ಕಟ್ಟಿದ್ದಾರೆ. ಅದಕ್ಕೆ ಸುಮಾರು ಫ್ಯಾಮಿಲಿಗಳು ಆ ಕುಟುಂಬದಲ್ಲಿ ಕೂಡ ಕೆಲಸ ಮಾಡ್ತಾ ತಮ್ಮ ತಮ್ಮ ಜೀವನವನ್ನು ಮಾಡ್ತಾ ಇದ್ದಾರೆ. ಸಾವಿರಾರು ಜನಕ್ಕೆ ಅನ್ನದಾತರಾಗಿ ನಮ್ಮ ಡಾಕ್ಟರ್ ಮೊಯಿದ್ದೀನ್ ತುಂಬೆ ಅವರು ಯು ಎ ಈ ಅಜ್ಮಾನ್ನ ನೆಲದಲ್ಲಿ ಇದ್ದಾರೆ. ಇವರಿಗೆ ನಾವು ನಮ್ಮ ಸಮಸ್ತ karnataka ಮತ್ತು ಇಂಡಿಯನ್ ಕಮ್ಯುನಿಟಿ ಪರವಾಗಿ ನಾವೆಲ್ಲ ದೇವರಲ್ಲಿ ಪ್ರಾರ್ಥನೆ ಮಾಡೋಣ. ಇವರು ಇದೇ ಥರ ಇನ್ನೂ ದೊಡ್ಡ ಸಂಸ್ಥೆಯನ್ನು ಕಟ್ಟಿ ಸುಮಾರು ಕನ್ನಡಿಗರಿಗೆ ಅನ್ನದಾತರಾಗಲಿ.
ಡಾಕ್ಟರ್ ತುಂಬೆ ಮೊಯಿದಿನ್ ಸಾಹೇಬರ ಇಪ್ಪತ್ತೆಂಟನೇ ವರ್ಷದ ಈ ಒಂದು ಸಮಾರಂಭವನ್ನು ನಾವು ಅತ್ಯಂತ ಉತ್ಸಾಹದಿಂದ ಬಂದು ಇಲ್ಲಿ ಆಚರಿಸ್ತಾ ಇದ್ದೇವೆ. ನಮಗೆ ಇಂತಹ ಒಂದು ಸುಂದರ ಸಂಜೆಯನ್ನು ಅವರು ಕಲ್ಪಿಸಿಕೊಟ್ಟಿದ್ದಾರೆ. ಅವರಂತಹ ಒಂದು ಡೌನ್ ಟು ಅರ್ತ್ ಮತ್ತು ಅತಿ ಒಂದು ಮಾನವೀಯ ಗುಣದ ಒಬ್ಬ ಬಿಲಿಯನರನ್ನು ನಾವು ಇವತ್ತು ಈ ಒಂದು ಸಂದರ್ಭದಲ್ಲಿ ಅವರನ್ನು ನಾವು ಸಂಭ್ರಮಾಚರಣೆಗಳಿಂದ ಹಾರ್ದಿಕ ಶುಭಾಶಯಗಳನ್ನು ಅವರಿಗೆ ಸಲ್ಲಿಸ್ತಾ ಇದ್ದೇವೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news channel ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news channel ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.